ಹತ್ತಕ್ಕೆ ಬಸ್ ಬರ್ತದೆ, ಎಂಟು ಹದಿನೈದಕ್ಕೆ ಬಸ್ ಬರ್ತದೆ. ನಾವು ಯಾರನ್ನ ಕೇಳೋದು ಸರ್? ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಿ ಅಂತ ಹೇಳ್ತೀರಿ. ಎಲ್ಲುಂಟು ಸರ್ ಟೈಮಿಂಗು? ನಾವು ಆರು ಗಂಟೆ ಆರು ಗಂಟೆ ನಾವು ನಡಿಬೇಕು ಎಳಬೇಲಿಂದ ಒಳಗೆ ಬರ್ಬೇಕಾದ್ರೆ. ಅಲ್ಲಿ ನಮ್ಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ನಾವು ಆರ್ಜಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ಕೈಯಲ್ಲಿ ಇದೇ ಮಳೆಯಲ್ಲಿ ನಿಂತ್ಕೋಬೇಕು. ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋತದೆ. ಬಸ್ ಅಲ್ಲಿ ಕೊಡೆ ಹಾಕಿ ಕೂರುದ, ಬಸ್ ಕೂಡ ಸರಿ ಇಲ್ಲ ಸರ್. ಒಂದೇ ಬಸ್ ಇರುವುದು ಎಂಟು ಗಂಟೆಗೆ ಒಂದು ಬಸ್ಸು, ಅದಾದ್ಮೇಲೆ ಇರುವುದು ಒಂಬತ್ತು ಕಾಲಿಗೆ, ಒಂಬತ್ತು ಗಂಟೆ ಹತ್ತು ಗಂಟೆಗೆ. ಅದು ಪ್ರೈವೇಟ್ ಕೂಡ, ಅದು ಪ್ರೈವೇಟ್. ಪಾಸ್ ಮಾಡಿಸಿದವರು ಏನ್ ಮಾಡ್ಬೇಕು? ನಾವು ನಾನು ಹೆಣ್ಣು ಹೌದು, ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು. ಆದ್ರೆ ನಾವು ಮೊದಲು ಪಿ ಯುಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್. ನಮಗೆ ಫ್ರೀ ಬಸ್ ಫೆಸಿಲಿಟಿ ಬೇಡವೇ ಬೇಡ. ಬೇಗ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಫ್ರೀ ಬಸ್ ಫೆಸಿಲಿಟಿ ಬೇಕಾ?
ಬೇಡ.
ಬೇಕಾ?
ಬೇಡ.
ಬೇಡ ಸರ್. ನಾವು ಹೇಳ್ತೇವೆ ನಮ್ಗೆ ಬೇಡ, ನಮ್ಗೆ ವಿದ್ಯೆ ಬೇಕು ಸರ್, ನಮ್ಗೆ ವಿದ್ಯೆ ಬೇಕು. ನಾವು ಕಾಲೇಜಿಗೆ ಹತ್ತುವರೆಗೆ ಹೋದ್ರೆ ನಮ್ಮನ್ನು ಸೇರಿಸುವುದಿಲ್ಲ, ಗೇಟ್ ಬಾಗಿಲು ತೆಗೆಯುವುದಿಲ್ಲ, ವಾಚ್ಮನ್ ಒಳಗೆ ಬಿಡುವುದಿಲ್ಲ ಸರ್. ಇದಕ್ಕೆ ಯಾರು ಸರ್ ನ್ಯಾಯ ಕೊಡುವುದು? ನೀವ್ ಹೇಳ್ತೀರಿ.